ನಾಳೆ ಶಾಲೆ ಕಾಲೇಜುಗಳು ಪುನರಾರಂಭ ಸಾಧ್ಯತೆ. ಮೊನ್ನೆ ಸೋಮವಾರದಿಂದ ಶಾಲೆ ಕಾಲೇಜುಗಳಿಗೆ ರಜೆಯನ್ನು ನೀಡಿರುವುದು ಕೋವಿಡ್ ಸಂದರ್ಭವನ್ನು ನೆನಪಿಸುವ ರೀತಿಯಲ್ಲಿತ್ತು. ಜಿಲ್ಲೆಯಲ್ಲಿ ನಿರಂತರವಾಗಿ ಸುರಿದ ಭಾರೀ ಮಳೆಯ ಹಿನ್ನೆಲೆಯಲ್ಲಿ ಮೊನ್ನೆ ಸೋಮವಾರದಿಂದ ಶಾಲೆ ಕಾಲೇಜುಗಳಿಗೆ ಇಂದಿನವರೆಗೆ ರಜೆಯನ್ನು ಸಾರಲಾಗಿತ್ತು. ಹಾಗಾಗಿ ಮಕ್ಕಳು ಮನೆಯಲ್ಲಿದ್ದ ಕಾರಣಕ್ಕೆ ನಾನೂ ಸೇರಿದಂತೆ ಹೆಚ್ಚಿನ ಪಾಲಕರು ಮನೆಯಲ್ಲಿ ಮಕ್ಕಳ ಜೊತೆ ಕಾಲ ಕಳೆದಿದ್ದು ಹೆಚ್ಚು ಎನ್ನುವುದನ್ನು ವಿವರಿಸುವ ಅಗತ್ಯವಿಲ್ಲ. ಮನೆಯ ಮೂಲೆಯಲ್ಲಿದ್ದ ಕ್ಯಾರಂ ಬೋರ್ಡ್, ಲೂಡೋ, ಚೆಸ್ ಇವೆಲ್ಲವೂ ಬಹುತೇಕರ ಮನೆಯಲ್ಲಿ ಮುಖ್ಯ ವಾಹಿನಿಗೆ ಬಂದಿದ್ದವು. ಮಕ್ಕಳು ಕೂಡ ಅಧ್ಯಯನದ ಜೊತೆ ಜೊತೆಗೆ ಪಾಲಕರೊಂದಿಗೆ ಆಟದಲ್ಲಿಯೂ ಕೂಡ ತಲ್ಲೀನರಾಗಿ ಮನೆಯಲ್ಲಿ ಸಂಭ್ರಮದ ವಾತಾವರಣ ಸೃಷ್ಟಿಗೆ ಕಾರಣವಾಗಿದ್ದರು. ಇನ್ನೂ ಕೆಲವು ಮನೆಗಳಲ್ಲಿ ಮಕ್ಕಳ ತುಂಟಾಟಿಕೆಯಿಂದ ಬೇಸತ್ತ ಪಾಲಕರು ಒಮ್ಮೆ ಶಾಲೆ ಆರಂಭವಾದರೆ ಸಾಕು ಎಂದು ಪಕ್ಕದ ಮನೆಯವರತ್ರ ಮಾತನಾಡಿದ್ದೂ ಇದೆಯಂತೆ. ಸಂಜೆಯ ಸಮಯದಲ್ಲಿ ಕರಿದ ತಿಂಡಿಗಳ ಘಮಘಮ ಪರಿಮಳ ಬಹುತೇಕ ಎಲ್ಲ ಮನೆಗಳಲ್ಲಿ ಹೊರಬರುತ್ತಿತ್ತು. ಒಟ್ಟಿನಲ್ಲಿ ಈ ಎಂಟು ದಿನಗಳ ರಜೆಯನ್ನು ಮಕ್ಕಳ ಜೊತೆ ಪಾಲಕರು ಕೂಡ ನೇರವಾಗಿ ಒಪ್ಪಿಕೊಳ್ಳದೇ ಇದ್ದರೂ ಮನಸ್ಸಿನೊಳಗಡೆ ಸಂಭ್ರಮಿಸಿದ್ದಂತೂ ಹೌದು. ವಿದ್ಯಾರ್ಥಿಗಳ ಆರೋಗ್ಯದ ಹಿತದೃಷ್ಟಿಯಿಂದ ಶಿಕ್ಷಣ ಇಲಾಖೆಯ ಜಿಲ್ಲಾ ಉಪನಿರ್ದೇಶಕರು ರಜೆ ನೀಡಬೇಕೆನ್ನುವ ಶಿಫಾರಸನ್ನು ಪರಿಗಣಿಸಿ ಜಿಲ್ಲಾಧಿಕಾರಿಗಳು ಶಾಲೆ ಕಾಲೇಜುಗಳಿಗೆ ರಜೆಯನ್ನು ಘೋಷಣೆ ಮಾಡುತ್ತಿದ್ದರು. ಆದರೆ ಇಂದು ಸೋಮವಾರ ಏಳು ಗಂಟೆಯವರೆಗೆ ಶಿಕ್ಷಣ ಇಲಾಖೆಯಿಂದ ನಾಳೆ ಮಂಗಳವಾರ ರಜೆ ನೀಡಬೇಕಾದ ಬಗ್ಗೆ ಯಾವುದೇ ಶಿಫಾರಸು ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಕಳುಹಿಸದೇ ಇರುವುದರಿಂದ ನಾಳೆಯಿಂದ ನೂರಕ್ಕೆ ನೂರು ಶಾಲೆ ಕಾಲೇಜುಗಳು ಪುನರಾರಂಭ ಆಗಲಿದೆ ಎನ್ನುವ ಗಟ್ಟಿ ಮಾತು ಸದ್ಯಕ್ಕೆ ಶಿಕ್ಷಣ ಇಲಾಖೆಯಿಂದ ಲಭ್ಯವಾಗಿದೆ. ಇನ್ನೊಂದು ಆಶ್ಚರ್ಯ ಅಂದರೆ, ಈ ಸುದ್ದಿಯನ್ನು ಅಪ್ಲೋಡ್ ಮಾಡುವಂತಹ ಸಂದರ್ಭದಲ್ಲಿ ವ್ಯಾಪಕವಾಗಿ ಮಳೆ ಬರುತ್ತಿತ್ತು.